Train number 17424 Chikkamagaluru Tirupati Dattapeetha ಎಕ್ಸ್ಪ್ರೆಸ್ಸಲ್ಲಿ ಇವತ್ತು ನಾನು ಟ್ರಾವೆಲ್ ಮಾಡ್ತಾ ಇರೋದು. ಇದು ಚಿಕ್ಕಮಂಗ್ಳೂರಿಂದ ಎವ್ರಿ ಫ್ರೈಡೆ, ಅಂದರೆ ವಾರದಲ್ಲಿ ಒಂದಿನ ಇರುತ್ತೆ, ಶುಕ್ರವಾರ ಮಾತ್ರ. ಸಾಯಂಕಾಲ 5:30 ಬಿಟ್ಟು ನೆಕ್ಸ್ಟ್ ಡೇ ಬೆಳಗ್ಗೆ 7:40 Tirupati ರೀಚ್ ಆಗುತ್ತೆ ಗಾಡಿ. ಅಂದರೆ ಕಾಫಿ ನಾಡು ಚಿಕ್ಕಮಂಗ್ಳೂರಿಂದ ಆಂಧ್ರದಲ್ಲಿರೋ Tirupati ತಿರುಮಲಗೆ ಕನೆಕ್ಟ್ ಮಾಡುತ್ತೆ ಗಾಡಿ. ಟ್ರೈನಲ್ಲಿ ಇವತ್ತು ನಾನು ಟ್ರಾವೆಲ್ ಮಾಡ್ತಾ ಇರೋದು. ಸೊ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಟ್ರಾವೆಲ್ ಮಾಡ್ತಾ ಇರೋ ಕೋಚ್ ಬಂದ್ಬಿಟ್ಟು ಸ್ಲೀಪರಲ್ಲಿ. ಇವಾಗ ನೀವು ನೋಡ್ಬೋದು ಚಿಕ್ಕಮಗಳೂರು ರೈಲ್ವೆ ಸ್ಟೇಷನ್ ಔಟ್ಲುಕ್ ಈ ಥರ ಇದೆ, ಕನ್ಸ್ಟ್ರಕ್ಷನಲ್ಲಿದೆ ರೈಲ್ವೆ ಸ್ಟೇಷನ್ನು. ಮತ್ತು ಇಲ್ಲಿ ನಿಮ್ಗೆ ಆಟೋಗಳೆಲ್ಲ ಸಿಗಲ್ಲ ನಿಮಗೆ, ಅದೇ ಟ್ರೈನ್ ಇರೋ ಟೈಮಲ್ಲಿ ಮಾತ್ರ ಆಟೋಗಳು ಬಸ್ಗಳೆಲ್ಲ ನೋಡೋಕೆ ಸಿಗುತ್ತೆ. ಬಸ್ಗಳು ನೋಡಿಲ್ಲ, ಆದರೆ ಆಟೋಗಳು ಮಾತ್ರ ಟ್ರೈನ್ ಇರೋ ಟೈಮಿಗೆ ಮಾತ್ರ ಸಿಗ್ತದೆ. ಮತ್ತು ಈ ಥರ ಇದೆ ಚಿಕ್ಕಮಗಳೂರು ರೈಲ್ವೆ ಸ್ಟೇಷನ್. ಒಂದು ಸ್ಟೆಪ್ ಮೇಲಿದೆ ಅನ್ಸ್ಕೊತೀನಿ, ಅಲ್ಲೇ ಇದೆ ನಮ್ಮ ಟ್ರೈನ್. ಪ್ಲಾಟ್ಫಾರ್ಮ್ ನಂಬರ್ 1 ನಿಂತಿದೆ ಗಾಡಿ. ಒಳಗಡೆ ಹೋಗ್ಬಿಟ್ಟು ಬಂದೆ. ಕನ್ಸ್ಟ್ರಕ್ಷನಲ್ಲಿ ಇದೆ ಗುರು. ಇಲ್ಲಿ ಪಾರ್ಕಿಂಗ್ ಲಾಟ್ ಸಿಗುತ್ತೆ ನಿಮಗೆ ರೈಲ್ವೆ ಸ್ಟೇಷನಲ್ಲಿ. ಮತ್ತೆ ನೋಡ್ಬೋದು ರ್ಯಾಂಪ್ ಈ ಥರ ಇದೆ, ಫುಲ್ ಗ್ರೀನ್ರಿ, ಒಳ್ಳೆ ಗಾರ್ಡನ್ ಚೆನ್ನಾಗಿದೆ ಗುರು ಇವ್ರದ್ದು. ಇಲ್ಲಿ ಗಾರ್ಡನ್ ಥರ ಇದೆ. ವಯಸ್ಸಾದವ್ರಿಗೆ ಇದೊಂಥರ ಬೆಸ್ಟ್ ಅಂತಲೇ ಹೇಳ್ಬೋದು. ಇಲ್ಲ ವೀಲ್ ಚೇರಲ್ಲಿ ಯಾರೋ ಬರ್ತೀರಾ ಅಂದರೆ ಇದು ರ್ಯಾಂಪ್ ಬೆಸ್ಟ್ ಆಗುತ್ತೆ. ಮೆಟ್ಲು ಕೂಡ ಇದೆ, ಮೆಟ್ಲು ಕೂಡ ಇಂದನೂ ಬರ್ಬೋದು. ಮತ್ತೆ ಇಲ್ಲಿ ನೋಡ್ಬೋದು ನೀವು ಗ್ರೀನ್ರಿ ಎಷ್ಟು ಸಖತ್ತಾಗಿದೆ ಅಂತ. ಮತ್ತೆ ನೀವು ನೋಡ್ಬೋದು ಇಲ್ಲಿ ಟಿಕೆಟ್ ಕೌಂಟರ್ಗಳು ನೋಡೋಕೆ ಸಿಗುತ್ತೆ ನಿಮಗೆ, ಒಂದು ರಿಸರ್ವೇಷನ್ ಕೌಂಟರು ಮತ್ತು ಜನರಲ್ ಟಿಕೆಟ್ ಕೌಂಟರು. ಮತ್ತೆ ನೋಡ್ಬೋದು ಇಲ್ಲಿ coffee land Chikkamagaluru, welcome to Chikkamagaluru coffee land. ಮತ್ತು ಪ್ಲಾಟ್ಫಾರ್ಮ್ ನಂಬರ್ 1ನಲ್ಲಿ ನಮ್ಮ ಟ್ರೈನು ನಿಂತಿದೆ, LHB coach. ಮತ್ತು ರೇಕ್ ಶೇರಿಂಗ್ ಕೂಡ ಇದೆ ಗುರು, ನಾನು ನೋಡಿರಲಿಲ್ಲ, ರೇಕ್ ಶೇರಿಂಗ್ ತೋರಿಸಿರ್ಲಿಲ್ಲ ಆನ್ಲೈನಲ್ಲಿ. ರೇಕ್ ಶೇರಿಂಗ್ ಯಾವ್ದ್ರ ಜೊತೆ ಇದೆ ಅಂದರೆ chikkamagaluru Tirupati ಸಾಯಿನಗರ್ ಶಿರಡಿ ಜೊತೆ ರೇಕ್ ಶೇರಿಂಗ್ ಇದೆ. ಮತ್ತು ನೀವು ಹೇಳಿದ್ನಲ್ಲ ಮೆಟ್ಲು ಹತ್ಕೊಂಡು ನೀವು ಈ ಕಡೆಯಿಂದನೂ ಬರ್ಬೋದು. ಮತ್ತು ನಮ್ಮ chikkamagaluru ರೈಲ್ವೆ ಸ್ಟೇಷನ್ ಏನಿದೆಯಲ್ಲ ಇದು ಎಂಡ್ ಪಾಯಿಂಟು. ಮುಂದಕ್ಕೆ ಯಾವ ಟ್ರೈನ್ ಟ್ರ್ಯಾಕ್ಸ್ ಹೋಗಿಲ್ಲ, ಮುಂದಕ್ಕೆ ಅಂದರೆ ಟ್ರ್ಯಾಕ್ಸ್ ಹೋಗ್ತದೆ ಅಂದರೆ ಮಂಗಳೂರವರೆಗೂ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಬರೀ ಆದಿಹಳ್ಳಿವರೆಗೂ ಕಂಪ್ಲೀಟ್ ಆಗಿದೆ. ಅದೇನಾದ್ರು ಆದಿಹಳ್ಳಿಯಿಂದ ಮುಂದಕ್ಕೆ ಮಂಗಳೂರು ಫುಲ್ ಟ್ರ್ಯಾಕ್ ಕಂಪ್ಲೀಟ್ ಆದರೆ ನಮಗೆ ಚಿಕ್ಕಮಂಗ್ಳೂರಿಂದ ಹಾಸನ, ಇಲ್ಲ ಚಿಕ್ಕಮಂಗ್ಳೂರಿಂದ ಮೈಸೂರಿಗೆ, ಮತ್ತು ಚಿಕ್ಕಮಂಗ್ಳೂರಿಂದ ಮಂಗಳೂರಿಗೆ ಡೈರೆಕ್ಟ್ ಟ್ರೈನ್ ಸಿಗುತ್ತೆ ನಮಗೆ. ಚಿಕ್ಕಮಗಳೂರು ಟ್ರೈನ್ ಏನಿದೆಯಲ್ಲ, ಇದು ಈ ಊರು ಏನು ಚಿಕ್ಕಮಗಳೂರು ಶಿವಮೊಗ್ಗ ಜನಗಳಿಗೆ ಒಂಥರ ಬೆಸ್ಟ್ ಟ್ರೈನ್ ಅಂತಾನೆ ಹೇಳ್ಬೋದು. ಯಾಕೆ ಅಂದರೆ ಚಿಕ್ಕಮಂಗ್ಳೂರಿಂದ ಇಲ್ಲ ಶಿವಮೊಗ್ಗ, ಅರಸೀಕೆರೆ, ತುಮಕೂರಿಂದನೇ ಆಗಲಿ, ಚಿಕ್ಕಬಾಣಾವರದಿಂದನೇ ಆಗಲಿ ಡೈರೆಕ್ಟ್ ಟ್ರೈನ್ಸು ಇಲ್ಲ Tirupati ಗೆ. ಇದೊಂಥರ ಬೆಸ್ಟ್ ಟ್ರೈನ್ ಅಂತಾನೆ ಹೇಳ್ಬೋದು. ಅದು ಬೇರೆ ವಾರದಲ್ಲಿ ವೀಕ್ಲಿ ಒನ್ಸ್ ಕೊಟ್ಟಿದ್ದಾನೆ ಗುರು. ಆದರೆ ಇದು ಮುಂದೆ ಜನಗಳ ಬೇಡಿಕೆ ಏನಾರ ಚೆನ್ನಾಗಿತ್ತು ಅಂದರೆ, ರೆಸ್ಪಾನ್ಸ್ ಚೆನ್ನಾಗಿತ್ತು ಅಂದರೆ ಇದನ್ನ ಬೈ ವೀಕ್ಲಿನೂ ಮಾಡ್ಬೋದು, ಇಲ್ಲ 3 ವೀಕ್ಲಿ, ಇಲ್ಲಾಂದ್ರೆ ವಾರದ ದಿನಾನು ಓಡಿಸ್ಬೋದು ಗಾಡಿನ. ಡೈಲಿ ರನ್ನಿಂಗ್ ಕೂಡ ಮಾಡಿಸ್ಬೋದು ಈ ಗಾಡಿನ. ಏನು ಮಾಡ್ತಾರೋ ನನಗೂ ಐಡಿಯಾ ಇಲ್ಲ. ನಾನು ಕೇಳೋದು ಅಂದರೆ ಇದು ಡೈಲಿ ಮಾಡಿದ್ರೆ ಎಷ್ಟೋ ಜನಕ್ಕೆ ಯೂಸ್ ಆಗುತ್ತೆ ಗುರು. ಮತ್ತೆ ನೋಡ್ಬೋದು ಇವತ್ತಿಂದ ನಮ್ಮ ಕೋಚ್ ಬಂದ್ಬಿಟ್ಟು S6 seat ಯಾವ್ದು ಸಿಕ್ಕಿದೆ ಅಂತ ತೋರಿಸ್ತೀನಿ ಬನ್ನಿ, ಹೊರಗಡೆ ಹೋಗೋಣ. ನಮ್ಮ ಸೀಟ್ ಬಂದ್ಬಿಟ್ಟು ಇವತ್ತು 13 ಮಿಡಲ್ ಬರ್ತ್ ಸಿಕ್ಕಿದೆ ಗುರು. ಮಿಡಲ್ ಬರ್ತ್ ಇವತ್ತು ನಾನು ಟ್ರಾವೆಲ್ ಮಾಡ್ತಾ ಇರೋದು. ಎಸ್, ನಮ್ಮ ಚಿಕ್ಕಮಗಳೂರು ಏನಿದೆಯಲ್ಲ, ಚಿಕ್ಕಮಂಗ್ಳೂರಿಂದ ಟೋಟಲ್ 3 ಟ್ರೈನ್ಸು ಡೈಲಿ ಅಂದರೆ ಡೈಲಿ 2 ಇದೆ. ಇದು ಮಾತ್ರ ವೀಕ್ಲಿ ಎಕ್ಸ್ಪ್ರೆಸ್ಸು. ಇದನ್ನ ಶುಕ್ರವಾರ ಮಾತ್ರ ಸಿಗುತ್ತೆ ನಿಮಗೆ ಚಿಕ್ಕಮಗಳೂರು Tirupati ಗೆ. ಅದೇ ಇನ್ನು ಡೈಲಿ ಟ್ರೈನ್ಸ್ ಏನಿದೆಯಲ್ಲ, ಚಿಕ್ಕಮಗಳೂರು ಯಶವಂತಪುರ, ಚಿಕ್ಕಮಗಳೂರು ಶಿವಮೊಗ್ಗ ಟ್ರೈನ್ಸ್ ಅದು ಡೈಲಿ ಸಿಗುತ್ತೆ ನಿಮ್ಗೆ. ಅಂದರೆ ಡೈಲಿ ಗಾಡಿ ರನ್ನಿಂಗ್ ಅದು ಬೆಳಿಗ್ಗೆ 7:30 8 ಗಂಟೆಗೆ 2 1 ಅವರ್ ಡಿಫ್ರೆನ್ಸಲ್ಲಿ ಹೋಗುತ್ತೆ. ಒಂದು 7 ಗಂಟೆಗೆ, ಒಂದು 8 ಗಂಟೆಗೆ. ಅದು ಯಾವ ಟೈಮಿಗೆ ಯಾವ ಟ್ರೈನ್ ಹೋಗುತ್ತೆ ಅಂತ ನಂಗೆ ಅಷ್ಟು ಐಡಿಯಾ ಇಲ್ಲ. ಆದರೆ ಒಂದು ಯಶವಂತಪುರಕ್ಕೊಂದು, ಒಂದು ಶಿವಮೊಗ್ಗ ಟ್ರೈನ್ ಅಂತೂ ಸಿಕ್ಕೇ ಸಿಗುತ್ತೆ. ಅಂದರೆ ಒಟ್ಟು 10, 11, 11 ಇಲ್ಲ 12 ವರ್ಷ ಏನಾಯ್ತು ಗುರು ಇದು ಚಿಕ್ಕಮಂಗ್ಳೂರಿಂದ ಟ್ರೈನ್ಗೆ. 10, 12 ವರ್ಷದವರೆಗೂ ಈ ಟ್ರೈನ್ ರೈಲ್ವೆ ಸ್ಟೇಷನ್ಗೆ ಚಿಕ್ಕಮಂಗ್ಳೂರಿಂದ ಒಂದು ಟ್ರೈನ್ಸ್ ಕೂಡ ಇರಲಿಲ್ಲ. 12 ವರ್ಷ ಆದಮೇಲೆ ಒಂದು ಟ್ರೈನ್ ಬಿಟ್ಟಿದ್ದಾರೆ ಚಿಕ್ಕಮಂಗ್ಳೂರಿಂದ Tirupati. ಅದು ವೀಕ್ಲಿ ಎಕ್ಸ್ಪ್ರೆಸ್, ಅಂದರೆ ವಾರದಲ್ಲಿ ಒಂದಿನ ಹೋಗುತ್ತೆ. ಮುಂದಕ್ಕೆ ಜನಗಳ ರೆಸ್ಪಾನ್ಸ್ ಯಾವ ಥರ ಇದೆ ಅಂತ ನೋಡಿಕೊಂಡು ಬಿಡ್ಬೋದು. ಬಿಟ್ರಾಗ ಖುಷಿನೇ ಆಗುತ್ತೆ ನಮಗೆ. ಆದರೆ ಈ ರೂಟಲ್ಲಿ ಏನಿದೆಯಲ್ಲ, ಶಿವಮೊಗ್ಗದವ್ರಿಗೆಲ್ಲ ಒಂಥರ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಟ್ರೈನು ನೀವು ಹೆಂಗೆ ಕ್ಯಾಚ್ ಮಾಡ್ಕೊಬೋದು ಅಂದರೆ, ನೀವು ಚಿಕ್ಕಮಗಳೂರು Tirupati, Tirupati ಶಿವಮೊಗ್ಗದವರು ನೀವು ಇದು ಸಿಗುತ್ತೆ, ಅದು ತಾಲ್ಗುಪ್ಪ ಇಂಟರ್ಸಿಟಿ ಸಿಗುತ್ತೆ ನಿಮ್ಗೆ ಶಿವಮೊಗ್ಗದಿಂದ. ಇಲ್ಲ ಅಂದರೆ ನಿಮ್ಮ ಶಿವಮೊಗ್ಗ ಬೆಂಗಳೂರು ಯಶವಂತಪುರ ಇಂಟರ್ಸಿಟಿ ಎಕ್ಸ್ಪ್ರೆಸ್ ಹತ್ಕೊಂಡು ನೀವು ಕಡು ಇಲ್ಲ ಬೀರೂರಿಗೆ ಬಂದು ಇಳ್ಕೊಂಡ್ರು ನಿಮ್ಗೆ ಈ ಟ್ರೈನ್ ಆರಾಮಾಗಿ ಸಿಗುತ್ತೆ ಬೀರೂರಲ್ಲಿ. ಶಾರ್ಟ್ ಆನ್ ಟೈಮಿಂಗ್ ನಾವು ಡಿಪಾರ್ಟ್ ಆಗ್ತಾ ಇದ್ದೀವಿ ಚಿಕ್ಕಮಗಳೂರು ಪ್ಲಾಟ್ಫಾರ್ಮ್ ನಂಬರ್ 1ನಿಂದ. ಸ್ಟೇಷನ್ ಕೋಡ್ ಬಂದ್ಬಿಟ್ಟು CMGR. Confuse ಆಗೋಕೆ ಹೋಗ್ಬಿಡಿ, ನಾನು ಕನ್ಫ್ಯೂಸ್ ಆಗಿದೆ ಚಾಮರಾಜನಗರಕ್ಕೆ ಮತ್ತು ಚಿಕ್ಕಮಂಗ್ಳೂರಿಗೆ ಕೋಡ್ಗೆ. ಚಿಕ್ಕಮಗಳೂರ್ದು ರೈಲ್ವೆ ಸ್ಟೇಷನ್ ಕೋಡ್ ಬಂದ್ಬಿಟ್ಟು CMGR. ನೋಡೋಣ, ಇಲ್ಲಿಂದ ಆನ್ ಟೈಮಲ್ಲಿ ಏನೋ ಹೊರಟಿದ್ದೀವಿ. ನೋಡೋಣ, ಮುಂದಕ್ಕೆ ಒಳ್ಳೆ ಒಳ್ಳೆ ವ್ಯೂಸ್ ಸಿಗುತ್ತೆ, ಎಂಜಾಯ್ ಮಾಡ್ಕೊಂಡು ಜರ್ನಿ ಮಾಡೋಣ.
ಮಾಡಿ ಇದು ಮಾಡ್ತೀರಾ? ಕರೆಕ್ಟ್ ಅಷ್ಟೇ ಇದೆ ಅಣ್ಣ. ಫೋನ್ ಬರ್ತಾ ಇಲ್ಲ, ಫೋನ್ ಬರ್ತಾ ಇದೆ.
ನೋಡ್ಬೋದು ಗುರು, ಹಿಂಗೆ ಎಷ್ಟು ಸೈಕ್ ಆಗಿದೆ ರೂಟ್ ಅಂತೂ ಚಿಕ್ಕಮಗಳೂರು ಕಡೂರ್ದು. ನಮ್ಮ ವೆಸ್ಟರ್ನ್ ಘಾಟ್ಸ್ ನೋಡಿ ಯಾವ ಥರ ಕಾಣುತ್ತೆ. ಅದಿದು ಕಣಿವೆಹಳ್ಳಿ ಅನ್ಸ್ಕೊತೀನಿ, ಅದಿದು ಹಾಂ ಕಣಿವೆಹಳ್ಳಿ. ಸ್ಕಿಪ್ ಮಾಡ್ತಾ ಇದೀವಿ, ಸ್ಲೋಲಿ ಸ್ಕಿಪ್ಪು. ಮತ್ತು ನೋಡ್ಬೋದು ನಮ್ಮ ಚಿಕ್ಕಮಂಗ್ಳೂರಿಂದ ಟ್ರೈನ್ ಡಿಪಾರ್ಟ್ ಆದಮೇಲೆ ನಮ್ಮ ಕೋಚಿಗೆ ಬಂದಿದ್ದೀನಿ S6. ನಮ್ಮ ಕೋಚಲ್ಲಿ ನಾನು ಒಬ್ಬನೇ ಇರೋದು ಗುರು, ಇನ್ನು ಯಾರಂದ್ರೆ ಯಾರೂ ಇಲ್ಲ. ಏನು ಎಲ್ಲ ಬುಕ್ಕಿಂಗು ಬೆಂಗಳೂರು SMVT ಬೆಂಗಳೂರಿಂದ ಬುಕ್ ಆಗಿರಬೇಕು. ಆದರೆ ಇವಾಗಂತೂ ಯಾರಂದ್ರೆ ಯಾರೂ ಇಲ್ಲ ಗುರು, ನಾನು ಒಬ್ಬನೇ ಟ್ರಾವೆಲ್ ಮಾಡ್ತೀನಿ, ಫುಲ್ ಕೋಚೇ ನಂದು. ನೋಡೋಣ ಇನ್ನು ಮುಂದಕ್ಕೆ ಎಲ್ಲಿ ಕಡೂರು, ಬೀರೂರು, ಅರಸೀಕೆರೆ ಏನಾದ್ರು ಬರ್ಬೋದೇನೋ ಅಂತ. ಆದರೆ ರೂಟ್ ಮಾತ್ರ ಸಕ್ಕತ್ತಾಗಿದೆ ಗುರು. ಬರೀ 28 ಕಿಲೋಮೀಟರ್ ಕವರ್ ಆದ್ಮೇಲೆ ನಮ್ಮ ಟ್ರೈನ್ ಬಂದೈತ್ರಿ. ಈಗ ಈ ಟ್ರೈನಿನ ಮೊದಲನೇ ಹಾಲ್ಟು ಸಖರಾಯಪಟ್ಟಣ ಹಾಗೆ ಸ್ಟೇಷನ್ ಕೋಡ್ ಬಂದ್ಬಿಟ್ಟು SHYP. ಇಲ್ಲಿಗೆ ನಮ್ಮ ಟ್ರೈನ್ ಬರೋ ಟೈಮಿಂಗ್ ಇತ್ತು 6 ಗಂಟೆ 4 ನಿಮಿಷಕ್ಕೆ ಆದ್ರೆ ಬಂದೈತ್ರಿ. ಇಲ್ಲಿ ಸಾಯಂಕಾಲ 6 ಗಂಟೆ 8 ನಿಮಿಷ, ಅಂದರೆ 4 ನಿಮಿಷ ಡಿಲೇಯಿಂದ ಬಂದಿದ್ದೀವಿ, 2 ನಿಮಿಷ ಹಾಲ್ಟ್ ಇದೆ. ಸಖರಾಯಪಟ್ಟಣ ಬರುತ್ತೆ ಚಿಕ್ಕಮಗಳೂರು ಡಿಸ್ಟ್ರಿಕ್ಟಲ್ಲಿ, Southwesternrailway Mysuru division ಅಂಡರಲ್ಲಿ ಬರುತ್ತೆ ಈ ರೈಲ್ವೆ ಸ್ಟೇಷನ್. ಇಲ್ಲಿಂದ ಸ್ವಲ್ಪ ಜನ ಪ್ಯಾಸೆಂಜರ್ಸ್ ಬೋರ್ಡ್ ಮಾಡಿದ್ರೆ, ಜಾಸ್ತಿನೇ ಏನು ಬೋರ್ಡ್ ಮಾಡಿಲ್ಲ. ಮತ್ತೆ ರೈಲ್ವೆ ಸ್ಟೇಷನ್ ನೋಡೋ ಗುರು ಎಷ್ಟು ಮಸ್ತಾಗಿದೆ, ವಿಲೇಜ್ ವೈಬ್ ಸಿಗುತ್ತೆ. ನಮ್ಮ ಮಲೆನಾಡ್ದು ರೈಲ್ವೆ ಸ್ಟೇಷನ್ ನೋಡೋದೇ ಒಂಥರ ಮಜಾ ಗುರು. ಈಗ ಡಿಪಾರ್ಟ್ ಆದ್ವಿ ಸಖರಾಯಪಟ್ಟಣದಿಂದ. ಮತ್ತೆ ನೀವು ಇಲ್ಲೂ ನೋಡ್ಬೋದು, get bill first then pay.
Getting bill is your right. If you don't get bill, if food is free. Free ಅಂದರೆ ನೀವೇನಾರ ಅಯ್ಯೋ ಪ್ಯಾಂಟ್ರಿ ಕೋಚ್ ಇಲ್ಲ ಸೈಡ್ ಪ್ಯಾಂಟ್ರಿಯಿಂದ ನೀವೇನಾರು ಇದು ತೊಗೊತೀರಾ ಅಂದರೆ, ಊಟ ತೊಗೊತೀರಾ ಅಂದರೆ ಬಿಲ್ ಅಂತೂ ಇಸ್ಕೊಂಡ್ಲೇಬೇಕು. ನೀವು ರೈಲ್ವೆ IRCTCಯಿಂದ ಏನೇ ಆರ್ಡರ್ ಮಾಡಿದ್ರು, ಇಲ್ಲ ಪ್ಯಾಂಟ್ರಿ ಕೋಚಿಂದ ಸ್ಟ್ಯಾಂಡರ್ಡ್ ವೆಜ್ ಮೀಲ್ ಆಗಿರ್ಬೋದು, ವೆಜ್ ಬಿರಿಯಾನಿನೇ ಆಗಿರ್ಬೋದು, ನಾನ್ ವೆಜ್ ಏನೇ ಆರ್ಡರ್ ಮಾಡಿದ್ರು ಬಿಲ್ ಅಂತೂ ನೀವು ತೊಗೊಂಡ್ಲೇಬೇಕು. ಇಲ್ಲಾಂದರೆ ಇವರೇನೋ ಬಿಲ್ ಕೊಟ್ಟಿಲ್ಲ ಅಂದರೆ ನಿಮಗೆ ಫುಡ್ಡು ಫ್ರೀ ಸಿಗುತ್ತೆ. ಒಂದು ರೂಪಾಯಿ ಕೊಡೋಂಗಿಲ್ಲ, ಫುಡ್ಡು ಫ್ರೀ. ಅಕಸ್ಮಾತ್ ನೀವೇನಾರು ರೆಸ್ಟೋರೆಂಟಿಂದ ಆರ್ಡರ್ ಮಾಡ್ತೀರಾ ಅಂದರೆ ಆಚೆಗಡೆಯಿಂದ ನೀವು ಇಲ್ಲಿ ಡೌನ್ಲೋಡ್ ಮೊಬೈಲ್ ಆ್ಯಪ್ ಅಂತ ಇದೆ ನೋಡಿ, food on track ಅಂತ ಆಪ್ಷನ್ ಇರುತ್ತೆ. ಇಲ್ಲಾಂದರೆ log on to www.ecateringiRCTC.co.in ಅಲ್ಲಿ ನೀವು ವೆಬ್ಸೈಟಲ್ಲಿ ಆರ್ಡರ್ ಕೂಡ ಮಾಡ್ಕೊಬೋದು, ಇಲ್ಲ ಮೊಬೈಲ್ ಆ್ಯಪಲ್ಲಿ ಮುಖಾಂತರ ನೀವು ಬುಕ್ ಮಾಡ್ಕೊಂಬೋದು. ನಮ್ಮ chikkamagaluru Tirupati ವೀಕ್ಲಿ ಎಕ್ಸ್ಪ್ರೆಸ್ ಬಂದೈತ್ರಿ ಈಗ ಬಿಸಿಲೇನ ಹಳ್ಳಿಗೆ. ಸ್ಟೇಷನ್ ಕೋಡ್ ಬಂದ್ಬಿಟ್ಟು BLHI. ಇಲ್ಲಿಗೆ ನಮ್ಮ ಟ್ರೈನ್ ಬರೋ ಟೈಮಿಂಗ್ ಇತ್ತು ಸಾಯಂಕಾಲ 6:16 ಆದರೆ ಬಂದೈತ್ರಿ ಇಲ್ಲಿ 6:20, ಅಂದರೆ 4 ನಿಮಿಷ ಡಿಲೇಯಿಂದ ಬಂದಿದ್ದೀವಿ, 2 ನಿಮಿಷ ಹಾಲ್ಟ್ ಇದೆ. ಬಿಸಿಲೆ ಹಳೆ ಸಿಗ್ನಲೇ ಕೊಟ್ಟೋಗ್ಬಿಟ್ರು. ಬಿಸಿಲೆ ಹಳ್ಳಿ ಬರುತ್ತೆ ಕಡೂರು ತಾಲೂಕು, ಚಿಕ್ಕಮಗಳೂರು ಡಿಸ್ಟ್ರಿಕ್ಟಲ್ಲಿ. ಮತ್ತು ನೋಡ್ಬೋದು ಇದು ಬಿಸಿಲೆಹಳ್ಳಿ ರೈಲ್ವೆ ಸ್ಟೇಷನು ಮಸ್ತಾಗಿದೆ, ಗ್ರೀನ್ರಿ ಆಗಿ. ಅದೇ ಫುಲ್ ಟ್ರೈನು ಎಂಟ್ರ್ ಆಗಿಲ್ಲ ಗುರು, ಬರೀ ಇದು ಅರ್ಧ ಅರ್ಧ ಎಂಟ್ರ್ ಆಗಿದೆ, ಮಿಕ್ಕಿ ಫುಲ್ ಟ್ರೈನ್ ಎಂಟ್ರ್ ಆಗಿಲ್ಲ. ಅಂದರೆ ಚಿಕ್ಕ ಪ್ಲಾಟ್ಫಾರ್ಮ್ ಇರೋ ರೈಲ್ವೆ ಸ್ಟೇಷನ್ನು.
ನೀವೇನು ಈ ಲೈನ್ ನೋಡ್ತಾ ಇದ್ದೀರಲ್ಲ, ಈ ಲೈನೇ ಬಂದ್ಬಿಟ್ಟು ನಮ್ಮ ಬೆಂಗಳೂರು ಹುಬ್ಬಳ್ಳಿ ಮೇನ್ ಲೈನು. ಆಮೇಲಿಂದ ಇಲ್ಲಿ ಲೋಕಲ್ ರಿವರ್ಸಲ್ ಮಾಡ್ಕೊಂಡು ನಾವು ಇದೇ ಲೈನಲ್ಲಿ ವಾಪಸ್ ಹೋಗ್ತೀವಿ. Chikkamagaluru to Tirupati weekly express ಬಂದೈತ್ರಿ ಈಗ ಕಡೂರ್ಗೆ. ಸ್ಟೇಷನ್ ಕೋಡ್ ಬಂದ್ಬಿಟ್ಟು DRU. ಇಲ್ಲಿಗೆ ನಮ್ಮ ಟ್ರೈನ್ ಬರೋ ಟೈಮಿಂಗ್ ಇತ್ತು ಸಾಯಂಕಾಲ 6:28 ಆದ್ರೆ ಬಂದೈತ್ರಿ ಇಲ್ಲಿ 6:40, ಅಂದ್ರೆ 12 ನಿಮಿಷ ಡಿಲೇಯಿಂದ ಬಂದಿದ್ದೀವಿ, 2 ನಿಮಿಷ ಹಾಲ್ಟ್ ಇದೆ. ಈಗ ನಮ್ಗೆ ಚಿಕ್ಕಮಂಗ್ಳೂರಿಂದ ಕಡೂರಿಗೆ ಬಂದ್ರೆ ನಮ್ಮ ಯಶವಂತಪುರ ಎಕ್ಸ್ಪ್ರೆಸ್ ಲೋಕಲ್ ರಿವರ್ಸಲ್ ಮಾಡ್ಕೊಳುತ್ತೆ. ಅದೇ ನಮ್ಮ ಟ್ರೈನ್ ಏನಿದೆ ಇಲ್ಲಿ ಲೋಕಲ್ ರಿವರ್ಸಲ್ ಆಗಲ್ಲ. ಈ ನಮ್ಮ ಬೀರೂರ್ಗೆ ಹೋಗಿ ಬೀರೂರಿಂದ ನಮ್ದು ಲೋಕಲ್ ರಿವರ್ಸಲ್ ನಡೆಯುತ್ತೆ. ಹಾಂ ಬಾಯ್. ನೋಡು ಗುರು, ಪಕೋಡ ತಗೊಂಡೆ, ಬಿಸಿ ಬಿಸಿ ಅಂತ 2ಕ್ಕೆ 30 ರೂಪಾಯಿ. ಚೆನ್ನಾಗಿ ಬಿಸಿ ಇದೆ ಗುರು. ಈಗ ತಿನ್ಬಿಟ್ಟು ನಿಮ್ ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀವಿ. ಈಗ ನಾವು ಡಿಪಾರ್ಟ್ ಆದ್ವಿ ಕಡೂರಿಂದ.
ಬೀರೂರು ಜಂಕ್ಷನ್ ತೋರಿಸ್ಬೇಕು.
51 ಕಿಲೋಮೀಟರ್ ಕವರ್ ಆದ್ಮೇಲೆ ನಮ್ಮ ಟ್ರೈನ್ ಬಂದೈತ್ರಿ ಈಗ ಬೀರೂರ್ಗೆ. ಸ್ಟೇಷನ್ ಕೋಡ್ ಬಂದ್ಬಿಟ್ಟು RRB. ಇಲ್ಲಿಗೆ ನಮ್ಮ ಟ್ರೈನ್ ಬರೋ ಟೈಮಿಂಗ್ ಇತ್ತು ಸಾಯಂಕಾಲ 6:45 ಆದ್ರೆ ಬಂದೈತ್ರಿ ಇಲ್ಲಿ 6:50, ಅಂದ್ರೆ 5 ನಿಮಿಷ ಡಿಲೇಯಿಂದ ಬಂದಿದ್ದೀವಿ. 2 ನಿಮಿಷ ಹಾಲ್ಟ್ ಇದೆ. 2 ನಿಮಿಷ ಅಲ್ಲ, 5, 10, 10, 15 ನಿಮಿಷ ಏನೋ ಹಾಲ್ಟ್ ಇದೆ, ಸಾರಿ. ಯಾಕಂದ್ರೆ ಇಲ್ಲಿ ಲೋಕೋ ಪೈಲಟ್ ಮತ್ತು ಟ್ರೈನ್ ಮ್ಯಾನೇಜರ್ ಚೇಂಜ್ ಆಗಲ್ಲ, ಇದು ಲೋಕೋ ಚೇಂಜ್ ಆಗುತ್ತೆ. ನಂಗೆ ಬ್ಯಾಗ್ ಏನೋ 5 ನಿಮಿಷ ಹಾಲ್ಟ್ ಅಂದರೆ ಲೋಕೋ ಪೈಲಟ್ ಟ್ರೈನ್ ಮ್ಯಾನೇಜರೇ ಚೇಂಜ್ ಆಗುತ್ತೆ ಅಂತ ಬರುತ್ತೆ ಗುರು. ಅದೇ ಲೋಕೋ ಚೇಂಜ್ ಆಗುತ್ತೆ ಅಂದರೆ ರಿವರ್ಸಲ್ ಆಗುತ್ತೆ, ಅದೇ ಲೋಕೋ ರಿವರ್ಸಲ್ ಆಗುತ್ತೆ. ಅಂದರೆ ಈ ಕಡೆಯಿಂದ ನಾವು ಬಂದಿದ್ದು ವಾಪಸ್ ಹಿಂಗೆ ಹೋಗ್ಬೇಕಾಗಿರೋದ್ರಿಂದ ಅದಕ್ಕೆ ಅದನ್ನ ರಿವರ್ಸ್ ಇಂಜಿನ್ ಅಲ್ಲಿಂದ ತೆಗೆದು ಈ ಕಡೆ ಹಾಕ್ತಾರೆ. ಯಾವ ಇಂಜಿನ್ ಇದೆ ಅಂತಲೂ ನಾವು ನೋಡೋಣ ಇವಾಗ.
ಮತ್ತೆ ಅಷ್ಟು ಪ್ಯಾಸೆಂಜರ್ಸ್ ಇಲ್ಲಿಂದಾನೇ ಏನೋ ಅಷ್ಟು ಪ್ಯಾಸೆಂಜರ್ಸ್ ಏನು ಬೋರ್ಡ್ ಮಾಡಿಲ್ಲ ಗುರು, ಅದು ಖಾಲಿನೇ ಇದೆ, ಆರಾಮ ಫುಲ್ ಕೋಚ್ ಇನ್ನು ಫ್ರೀಯಾಗಿ ಖಾಲಿನೇ ಇದೆ ಅಂತಲೇ ಹೇಳ್ಬೋದು. ಬೀರೂರಿನ ಜಂಕ್ಷನ್ ಯಾಕಂತಾರೆ ಅಂದರೆ ಒಂದು ಲೈನ್ ಹೋಗಿದೆ ಹುಬ್ಳಿಗೆ, ಇನ್ನೊಂದು ಲೈನ್ ಹೋಗಿದೆ ಶಿವಮೊಗ್ಗಕ್ಕೆ, ಇನ್ನೊಂದು ಲೈನ್ ಹೋಗಿದೆ ಬೆಂಗಳೂರಿಗೆ. ಅದಕ್ಕಿಂತ ಮೇನ್ ಜಂಕ್ಷನ್ ಅಂತ ಕರೀತಾರೆ. ಮತ್ತೆ ನೋಡ್ಬೋದು ಇಲ್ಲೂ ಹೆಂಗಿದೆ ಇದು Birur junction platform number 5 railway station ಅಂತಾನೆ ನೋಡ್ಬೋದು. ಫಸ್ಟ್ ಟೈಮ್ ಏನೋ ನಾನು ಬಂದಿದ್ದು. ಹೆಂಗಿದೆ ನೋಡ್ಕೊ, ಸಖತ್ತಾಗಿದೆ ಅಲ್ಲ. ಮತ್ತೆ ನಾವು ಹೇಳ್ದಂಗೆ ನಮ್ಮ ಕೋಚು ಇವಾಗ್ಲೂ ಫುಲ್ ಖಾಲಿ ಹೋಗ್ತಿದೆ. ನೋಡು ಗುರು, ಕರೆಕ್ಟಾಗಿ 1.15 ಗಂಟೆ ಆಗ್ತಾ ಬಂತು. ನಮ್ಮ ಟ್ರೈನ್ ಬಂದಿದ್ದು 6:45ಗೆ, ಆದರೆ ಅದೊಂದು ಕ್ರಾಸಿಂಗ್ ಆಗ್ತೈತೆ, ಬನ್ನಿ. ಅದು ಕ್ರಾಸಿಂಗ್ ಆಗ್ತಿದೆ ಗುರು. ನಾನೇನೋ ಎಕ್ಸ್ಪ್ರೆಸ್ ಟ್ರೈನು ಅನ್ಕೊಂಡ್ರೆ ಗೂಡ್ಸು. ಹಾಂ, ಹೇಳ್ದಂಗೆ ನಿಮಗೆ ನಾನು ಬಂದಿದ್ದು ಒಂದು ಹೇಳ್ದಂಗೆ 6:45, ಇವಾಗ 8 ಗಂಟೆ ಆಗ್ತಾ ಬಂತು ಗುರು. ಕರೆಕ್ಟು 1.15 ಗಂಟೆ ಆಯಿತು. ನಮ್ಮ ಟ್ರೈನು ಇನ್ನೂ ಬೀರೂರಲ್ಲೇ ನಿಂತಿದೆ. ಲೋಕೋ ರಿವರ್ಸ್ ಎಲ್ಲ ಆಯಿತು. ಯಾವ ಇಂಜಿನ್ ಇದೆ ಅಂತಲೂ ನೋಡ್ಕೊಂಬರೋಣ ಬಂದ್ಬಿಡಿ. ಮತ್ತು ನೋಡ್ಬೋದು ಇವತ್ತು ಟ್ರೈನ್, ನಮ್ಮ ಟ್ರೈನ್ಗೆ ಯಾವ ಇಂಜಿನ್ ಇದೆ ಅಂದರೆ ವಿಜಯವಾಡ ವ್ಯಾಪ್ 7 ಚಿಕ್ಕಮಂಗ್ಳೂರಿಂದನೇ ಜೊತೆಗೆ ಬಂದಿದೆ ಇವರು. ಬ್ಯಾಕ್ ಸೈಡಿಂದ ಇವಾಗ ಫ್ರಂಟಿಗೆ ಅಟ್ಯಾಚ್ ಆಗಿದೆ. ನೋಡಬೇಕು, ಏನೋ ಕಪ್ಪಲಿಂಗಲ್ಲಿ ಸ್ವಲ್ಪ ತೊಂದರೆ ಆಗ್ತಿದೆ, ಅದು ಸರಿ ಹೋದ್ಮೇಲೆ ಡಿಪಾರ್ಟ್ ಆಗ್ಬೋದು. ಅಲ್ಲ ನಾವು 1 ಗಂಟೆ 1 ಅವರ್ ಡಿಲೇ ಇದೀವಿ ಗಾಡಿ.
74 kilometre cover ಆದಮೇಲೆ ನಮ್ಮ ಟ್ರೈನ್ ಬಂದೈತ್ರಿ ಈಗ ದೇವನೂರಿಗೆ. ಸ್ಟೇಷನ್ ಕೋಡ್ ಬಂದ್ಬಿಟ್ಟು VNR. ಇಲ್ಲಿಗೆ ನಮ್ಮ ಟ್ರೈನ್ ಬರೋ ಟೈಮಿಂಗ್ ಇತ್ತು ಸಾಯಂಕಾಲ 7:25ಕ್ಕೆ. ಅದರ ಬಂದೈತ್ರಿ ಇಲ್ಲಿ 8:22, ಅಂದರೆ 57 ನಿಮಿಷ ಡಿಲೇಯಿಂದ ಬಂದಿದ್ದೀವಿ. ಒಂದೇ ಒಂದು ನಿಮಿಷ ಹಾಲ್ಟ್ ಇದೆ ಇಲ್ಲಿ. ಮತ್ತು ದೇವನೂರು ಬರುತ್ತೆ ಕಡೂರು ತಾಲೂಕು, ಚಿಕ್ಕಮಗಳೂರು ಡಿಸ್ಟ್ರಿಕ್ಟಲ್ಲಿ, Southwesternrailway, Mysuru division.
6 ಕಿಲೋಮೀಟರ್ ಕವರ್ ಆದ್ಮೇಲೆ ನಮ್ಮ ಟ್ರೈನ್ ಬಂದೈತ್ರಿ ಈಗ ಅರಸೀಕೆರೆ ಜಂಕ್ಷನ್ಗೆ. ಸ್ಟೇಷನ್ ಕೋಡ್ ಬಂದ್ಬಿಟ್ಟು AESK. ಇಲ್ಲಿಗೆ ನಮ್ಮ ಟ್ರೈನ್ ಬರೋ ಟೈಮಿಂಗ್ ಇತ್ತು ನೈಟ್ 7 ಗಂಟೆ 50 ನಿಮಿಷಕ್ಕೆ ಆದ್ರೆ ಬಂದೈತ್ರಿ ಇಲ್ಲಿ 9 ಗಂಟೆ, ಅಂದ್ರೆ 1 ಗಂಟೆ 10 ನಿಮಿಷ ಡಿಲೇಯಿಂದ ಬಂದಿದ್ದೀವಿ. ಮತ್ತೆ 10 ನಿಮಿಷ ಹಾಲ್ಟ್ ಇದೆ. 10 ನಿಮಿಷ ಹಾಲ್ಟ್ ಏನಕ್ಕಿದೆ ಅಂದ್ರೆ ಇಲ್ಲಿ ಲೋಕೋ ಪೈಲಟ್ ಮತ್ತೆ ಟ್ರೈನ್ ಮ್ಯಾನೇಜರ್ ಚೇಂಜ್ ಆಗ್ತಾರೆ, ಯಾಕಂದ್ರೆ ಇಲ್ಲಿಂದ ಡಿವಿಷನ್ ಚೇಂಜ್ ಆಗುತ್ತೆ. ಮತ್ತೆ ನೀವು ಪ್ಲಾಟ್ಫಾರ್ಮ್ ನಂಬರ್ 2ಗೆ ಎಂಟರ್ ಆಗ್ತಿದೆ ತುಮಕೂರು ಶಿವಮೊಗ್ಗ ಟೌನ್ ಪ್ಯಾಸೆಂಜರು. ನಮ್ಮ ಟ್ರೈನ್ ಪ್ಲಾಟ್ಫಾರ್ಮ್ ನಂಬರ್ 3ಗೆ ಬಂದಿದೆ. ಅಲ್ಲೇ ಸಿಗ್ನಲ್ ಕೊಟ್ಟರು. ಪ್ಲಾಟ್ಫಾರ್ಮ್ ನಂಬರ್ 1ಗೆ ತೆಗಿಬೋದಿತ್ತು ಅಪ್ಪ. ಮತ್ತೆ ನಿಮಗೆ ನೈಟ್ ಊಟಕ್ಕೆ ಅರಸೀಕೆರೆಯಲ್ಲಿ ನಿಮ್ಗೆ ಇಡ್ಲಿ ವಡೆ ದೋಸೆ ಸಿಗಲ್ಲ. ಇಡ್ಲಿ ವಡೆ ಪಲಾವು ಅದೆಲ್ಲ ಸಿಗುತ್ತೆ. ಇಡ್ಲಿ ವಡೆ ನಾನು ಸಜೆಸ್ಟ್ ಮಾಡಲ್ಲ ಇಷ್ಟೊತ್ತಿಗೆ. ಈ ಟೈಮಲ್ಲಿ ಬೇಕಾ ಪಲಾವ್ ತಗೊಬೋದು. ನಾನೇನೋ ಇವಾಗೇನು ಹೊಟ್ಟೆ ಹಸಿತ್ತಲ್ಲ, ಅದಕ್ಕೆ ನಾನು ತಗೊಂಡಿಲ್ಲ. ಇನ್ನೊಂದು ನೋಡುವ. ಮತ್ತೆ ನಮ್ಮ ಟ್ರೈನ್ ಬಗ್ಗೆನೂ ಮಾತಾಡಬೇಕು ಅಂದರೆ Tirupati ಎಕ್ಸ್ಪ್ರೆಸ್ ಬಗ್ಗೆ. ಇದು ಟೋಟಲ್ 594 ಕಿಲೋಮೀಟರ್ ಕವರ್ ಮಾಡುತ್ತೆ. 594 ಕಿಲೋಮೀಟರ್ ಕವರ್ ಮಾಡೋಕ್ಕೆ ಈ ಟ್ರೈನ್ ತಗೊಳುತ್ತೆ 14 ಗಂಟೆ 10 ನಿಮಿಷ ತಗೊಳುತ್ತೇನು. ಚಿಕ್ಕಮಂಗ್ಳೂರಿಂದ Tirupati ಹೋಗೋಕ್ಕೆ ಟೋಟಲ್ ಹಾಲ್ಸ್ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ 18 ಹಾಲ್ಸ್ ಇದೆ, ಅಂದರೆ 18 ಕಡೆ ನಿಲ್ಲುತ್ತೆ ಗಾಡಿ.
ಬಸ್ ಫೈನಲಿ ನಾವು ರೀಚ್ ಆಗಿದ್ದೀವಿ ಈಗ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ಗೆ. ನಾನು ಇಲ್ಲೇ ಡಿಬೋರ್ಡ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ನಾನು Tirupati ವರೆಗೂ ಹೋಗ್ತಾ ಇಲ್ಲ. ನಾನು ಸ್ವಲ್ಪ ಕೆಲಸ ಇರೋದ್ರಿಂದ ನಾನು ಬರೀ ಚಿಕ್ಕಬಾಣಾವರದವರೆಗೂ ಮಾಡಿದೆ. ಮುಂದೆ ಬರೋ ದಿನಗಳಲ್ಲಿ ಎಂಡ್ ಟು ಎಂಡ್ ಜರ್ನಿ ಅಂದರೆ ಚಿಕ್ಕಬಾಣಾವರದಿಂದ ಅಪ್ ಟು Tirupati ವರೆಗೂ ಮಾಡ್ತೀನಿ. ಮತ್ತು ಜರ್ನಿ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡ್ಬೇಕಂದ್ರೆ ಓಕೆ ಟೈಪಲ್ಲಿತ್ತು. ಮತ್ತು ನಮ್ಮ ಟ್ರೈನು ಚಿಕ್ಕಬಾಣಾವರ ಬರೋ ಟೈಮಿಂಗ್ಸ್ ಇತ್ತು. ಸೊ ನೈಟ್ 10 ಗಂಟೆಗೆ, ಆದರೆ ಬಂದೈತ್ರಿ ಇಲ್ಲಿ 11 ಗಂಟೆ 15 ನಿಮಿಷ, ಅಂದರೆ 1 ಗಂಟೆ 15 ನಿಮಿಷ ಡಿಲೇಯಿಂದ ಬಂದಿದ್ದೀವಿ. ಇದರಲ್ಲೇ ಗೊತ್ತಾಗುತ್ತೆ ಟ್ರೈನ್ ಎಷ್ಟು ಪಂಕ್ಚುಯಲ್ ಆಗಿದೆ ಅಂತ. ಅನ್ಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಹೇಳೋದು ಮಾತ್ರ ಮರೆಯೋಕೆ ಹೋಗ್ಬೇಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇದೇ ಥರ ಜರ್ನೀಸ್ ಮಾಡ್ತಾ ಇರ್ತೀನಿ. ಸಿಗೋಣ ಇನ್ನೊಂದು ಹೊಸ ಟ್ರೈನ್ ಜರ್ನಿಲಿ. ಅಲ್ಲಿವರೆಗೂ thanks for watching and love you guys.